ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 27. ನಿನ್ನ ಇವತ್ತಿನ ಅಲಂಕಾರ ಯಾವುದು ವೇಸ್ಟ್ ಆಗಬಾರ್ದು, ಅದಕ್ಕೆಲ್ಲ ಸರಿಯಾದ ಬಹುಮಾನ ಕೊಡ್ತಾ ಹೋಗ್ತೀನಿ ಎಂದು ಹೇಳುತ್ತಾ ಅವನು ದೀಪ ಆರಿಸಿದ. ಅಂದು ಬೆಳದಿಂಗಳ ಮೃಷ್ಟಾನ್ನ ಭೋಜನವನ್ನು ಸವಿದಿದ್ದ ಇಶಾನ್ ಸಂತೃಪ್ತಿಯಿಂದ ಮಲಗಿ ನಿದ್ದೆ ಮಾಡಿದ್ದ. ಅಂದಿನ ರಾತ್ರಿಯನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಅಂತಹ ಸುಮಧುರ ಸುಂದರ ರಾತ್ರಿಯಾಗಿತ್ತು. ಹಿಂದಿನ ಸಂಚಿಕೆಯಿಂದ. ಈಗಲೇ ನಿನ್ನ ನೋವೆಲ್ಲ ಹೀರಿ ತೆಗೆದುಬಿಡ್ತೀನಿ ಎಂದು ಹೇಳುತ್ತಾ ಮೀಸೆ ಚುಚ್ಚಿ ಕೆಂಪಾದ ಜಾಗವನ್ನು ಮೃದುವಾಗಿ ತನ್ನ ನಾಲಿಗೆಯಿಂದಲೇ ಸವರಿದ ಇಶಾನ್. ಅವನ ಹಿಡಿತದಲ್ಲಿದ್ದ ಅವಳ ಮೈ ಒಮ್ಮೆಲೇ ರೋಮಾಂಚನವಾಗಿತ್ತು. ಮುಂದುವರಿದ ಭಾಗ. ಯಾಕ್ ಚಿನ್ನ, ಏನಾಯ್ತು, ಚಳಿ ಆಗ್ತಿದೆಯಾ ಎಂದು ತುಂಟತನದಿಂದ ಅವಳನ್ನು ಕೇಳಿದ ಇಶಾನ್. ಅವನ ಪ್ರಶ್ನೆಗೂ ಉತ್ತರಿಸುವ ತೊಂದರೆಯನ್ನು ತೆಗೆದುಕೊಳ್ಳಲಿಲ್ಲ ದಿಯಾ. ಮಾತು ಬದಲಾಯಿಸಲೆಂದು ಹೇಳಿದಳು. ಇಶು, ನೀನು ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ ಅಂತ ಅಮ್ಮ ಹೇಳಿದ್ರು. ಹಾಲು ಹಣ್ಣು ತಗೊಂಡ್ ಬಂದಿದ್ದೀನಿ, ಹಣ್ಣು ತಿಂದು ಹಾಲು ಕುಡಿ ಎಂದು ದಿಯಾ ಹೇಳಿದಾಗ, ನಂಗೆ ಹಸಿವಾಗುವುದಂತೂ ಸತ್ಯ, ಆದ್ರೆ ಅದು ನೀನು ತಂದಿರೋ ಹಣ್ಣು ಹಾಲಿನಿಂದ ತುಂಬೋ ಹಸಿವಲ್ಲ ಅದು ಎಂದು ಅವಳತ್ತ ಮಾದಕ ನೋಟ ಬೀರುತ್ತಾ, ಇಲ್ಲಿ ಮೃಷ್ಟಾನ್ನ ಭೋಜನ ಇರ್ಬೇಕಾದ್ರೆ ಅದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಳ್ತೀನಿ ಎಂದು ಹೇಳುತ್ತಾ ಅವಳ ತುಟಿಗಳತ್ತ ಬಾಗಿದ ಇಶಾನ್. ಏನೋ ಹೇಳಲೆಂದು ಬಾಯಿ ತೆರೆದವಳ ಬಾಯಿಯನ್ನು ಅವನ ತುಟಿಗಳು ಬಂಧಿಸಿದ್ದವು. ಅವಳ ತುಟಿಯ ಜೇನು ಹೀರಿ ಮತ್ತನಂತಾಗಿದ್ದ ಇಶಾನ್ ಮುಖದಲ್ಲಿ ಮಂದಹಾಸ, ತುಟಿಯಂಚಿನಲ್ಲಿ ನಸುನಗುತ್ತಾ, ಇವತ್ತಿನ ಊಟ ತುಂಬ ಸ್ವೀಟಾಗಿದೆ. ಹೀಗೆ ಸ್ವೀಟ್ ತಿಂತಾ ಇದ್ರೆ ಒಂದಿನ ನಾನು ಶುಗರ್ ಪೇಷಂಟ್ ಆಗೋದಂತೂ ಖಂಡಿತ ಅವನು ಅವಳತ್ತ ಮಾದಕ ನೋಟ ಬೀರುತ್ತಾ ರಸಿಕತೆಯಿಂದ ಹೇಳಿದಾಗ ದಿಯಾಳ ರಾಗರಂಜಿತವಾದ ಮುಖ ತಗ್ಗಿತು. ಅವಳ ಕಣ್ಣುಗಳು ಬಾಗಿದವು. ಅವಳು ಅವನತ್ತ ನೋಡುವ ಸಾಹಸ ಮಾಡದೆ ನೆಲ ನೋಡತೊಡಗಿದಳು. ದಿಯಾ, ನೀನು ನನ್ನ ಅರ್ಥ ಮಾಡ್ಕೋತೀಯ ಅನ್ಕೊಂಡಿದ್ದೀನಿ. ನಾನೀಗ ಸ್ವಲ್ಪ ಪ್ರೆಷರಲ್ಲಿದ್ದೀನಿ. ಅದಕ್ಕಾಗಿ ನೀನು ಗಾಬರಿಯಾಗಬೇಕಾಗಿರೋದು ಏನೂ ಇಲ್ಲ. ಆದಷ್ಟು ಬೇಗ ನಮ್ಮ ಫೈನಾನ್ಸ್ ಕಂಪನಿಯನ್ನ ಕ್ಲೋಸ್ ಮಾಡಿ ನಾನು ಬೇರೆ ಕೆಲಸಕ್ಕೆ ಸೇರ್ಬೇಕು ಅಂತ ಹೇಳಿದ್ನಲ್ಲ, ನಮ್ಮಲ್ಲಿ ಡೆಪಾಸಿಟ್ ಇಟ್ಟ ಕೆಲವು ಕಸ್ಟಮರ್ಸ್ ಅರ್ಧದಲ್ಲಿ ಕ್ಲೋಸ್ ಮಾಡಿ ಅಂದ್ರೆ ಅದಕ್ಕೆ ಒಪ್ಪೋದೇ ಇಲ್ಲ. ಅವರನ್ನ ಕನ್ವಿನ್ಸ್ ಮಾಡಿ ನಾವು ಅನಿವಾರ್ಯ ಕಾರಣದಿಂದ ನಮ್ಮ ಕಂಪನಿಯನ್ನ ಕ್ಲೋಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀವಿ ಅಂದ್ರೆ ಕೇಳಬೇಕಲ್ಲ. ಇದೆಲ್ಲ ನಾವು ಅಂದ್ಕೊಂಡಿರುವಷ್ಟು ಸುಲಭದ ಕೆಲಸವಲ್ಲ. ಇಲ್ಲಿ ಬರುವ ಮೊದಲು ನಾನು ಒಳ್ಳೆ ಕಂಪನಿಯಲ್ಲಿ ಕೆಲಸದಲ್ಲಿದ್ದೆ. ಆಗ ನಂಗೆ ಜೀವನ ಆರಾಮವಾಗಿತ್ತು. ಡ್ಯಾಡಿಗೆ ಹೆಲ್ಪ್ ಮಾಡೋಕೆ ಅಂತ ಬಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿ ಮದುವೆ ದಿನವೇ ಮಾಡದ ತಪ್ಪಿಗೆ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬರಬೇಕಾದಂಥ ಪರಿಸ್ಥಿತಿ ಬಂತು. ಆವತ್ತಿನಿಂದ ನಂಗೆ ಆಫೀಸ್ಗೆ ಹೋಗಿ ಕುಳಿತು ಕೆಲಸ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ಆ ಕಹಿ ಘಟನೆ ನನ್ನನ್ನ ಇನ್ನಿಲ್ಲದಂತೆ ಹಿಂಸೆ ಮಾಡುತ್ತೆ. ನಾನು ಬೇಗನೆ ಕೆಲಸ ಮುಗಿಸ್ಬೇಕು ಅನ್ನುವ ಆತುರದಲ್ಲಿ ಮನೆಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ನಿಜವಾಗ್ಲೂ ಹೇಳ್ತೀನಿ, ನಿನ್ನ ಕಡೆಗಣಿಸಿ ಅಥವಾ ನಿನ್ನನ್ನ ಮರೆತು ಅಲ್ಲೇ ಕೂತ್ಕೊಂಡಿಲ್ಲ. ನನ್ನ ಕಷ್ಟವನ್ನ ನಿನ್ನ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ನೀನು ನನ್ನ ಅರ್ಥ ಮಾಡ್ಕೋತೀಯ ಅನ್ಕೋತೀನಿ. ಆಗ ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗಿದ್ದಕ್ಕೆ ಒನ್ಸ್ ಎಗೇನ್ ಸಾರಿ ದಿಯಾ. ನಾಳೆ ಅಂಕಲ್ ಅಂದ್ರೆ ನಿಮ್ಮ ತಂದೆ ನನ್ನ ಹತ್ತಿರ ಮಾತಾಡಬೇಕು ಅಂತ ಹೇಳಿದ್ರಂತಲ್ಲ, ಅವರು ಎಷ್ಟು ಹೊತ್ತಿಗೆ ಬರ್ತಾರೆ ಅಂದ್ರೆ ನಾನು ಅವರಿಗಾಗಿ ಕಾಯ್ತಾ ಇರ್ತೀನಿ.
ಪತ್ನಿಯ ಬಳಿ ತನ್ನ ಪರಿಸ್ಥಿತಿಯನ್ನು, ತಾನಿಂದು ಲೇಟಾಗಿ ಬರಲು ಕಾರಣವನ್ನು ತಿಳಿಸಿದ ಇಶಾನ್. ನಾನ್ಯಾವತ್ತೂ ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡೇ ಇಲ್ಲ. ಆದ್ರೆ ಆಗ ನೀನು ಮನೆಯಿಂದ ಹೋದಾಗ ನಂಗೆ ತುಂಬಾ ಬೋರಾಗಿತ್ತು ಅದಂತೂ ಸತ್ಯ. ಅದು ಯಾಕೆ ಗೊತ್ತಾ? ಎಂದು ತನ್ನ ಅರಳು ಕಣ್ಣುಗಳನ್ನು ಮತ್ತೂ ಅರಳಿಸುತ್ತಾ ಕೇಳಿದಳು ದಿಯಾ. Thank you ಚಿನ್ನ, ನನ್ನನ್ನ ಅಷ್ಟು ಅರ್ಥ ಮಾಡ್ಕೊಂಡಿಯಲ್ಲ. ಸೌಂದರ್ಯ, ಬುದ್ಧಿವಂತಿಕೆ ಎರಡೂ ಒಂದೇ ಕಡೆ ಇರಲ್ಲ ಅಂತ ಹೇಳ್ತಾರೆ. ಬಹುಶಃ ಹಾಗೆ ಹೇಳಿದವರಿಗೆ ನನ್ನ ಹೆಂಡ್ತಿ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ ಎಂದು ಹೇಳಿ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಇಶಾನ್. ಅವಳ ಉತ್ತರ ಕೇಳಿ ಅವನು ಸಂತೃಪ್ತನಾಗಿದ್ದ. ನಾನು ಮನೆಯಿಂದ ಹೋದ್ಮೇಲೆ ನಿಂಗ್ಯಾಕೆ ಬೇಜಾರಾಯ್ತು ಅಂತ ನೀನು ಹೇಳಿದ್ರೆ ತಾನೇ ನಂಗೆ ಗೊತ್ತಾಗ್ಬೇಕು ಎಂದು ಇಶಾನ್ ಅವಳ ಬಳಿ ಹೇಳಿದಾಗ ದಿಯಾ ಉತ್ತರಿಸಿದಳು. ನೀನು ಮನೇಲಿದ್ದಷ್ಟು ಹೊತ್ತು ನನ್ನ ಕೈ ಕಾಲಿಗೆ ತೊಡರಿಕೊಂಡು ಅತ್ತಿತ್ತ ಹೋಗೋಕ್ಕೂ ಯಾವ ಕೆಲಸ ಮಾಡೋಕ್ಕೂ ಬಿಡದೆ ಅಪ್ಕೊಂಡು ತಬ್ಕೊಂಡು ನನ್ನ ಮುದ್ದು ಮಾಡ್ತಾನೇ ಇರ್ತೀಯಲ್ಲ. ನೀನು ಮನೇಲಿ ಇದ್ದಷ್ಟು ಹೊತ್ತು ಕಾಟ ಕೊಡೋದು ಕಮ್ಮೀನಾ? ನೀನು ನನ್ನ ಪಕ್ಕ ಇದ್ರೆ ಯಾಕಪ್ಪ ಇವನು ಇಷ್ಟೊಂದು ಕಾಟ ಕೊಡ್ತಾನೆ ಅಂತ ಅನ್ಸುತ್ತೆ. ಆದರೆ ಮನೆಯಿಂದ ಹೋದ್ಮೇಲೆ ನನ್ನ ಸರ್ವಸ್ವವನ್ನ ಕಳ್ಕೊಂಡ ಭಾವನೆ ಉಂಟಾಗುತ್ತೆ. ಯಾವ ಕೆಲಸ ಮಾಡ್ಬೇಕು ಅಂದ್ರೂ ಉತ್ಸಾಹನೇ ಇರಲ್ಲ. ಬೇಜಾರಾಗುತ್ತೆ. ನಂಗ್ಯಾಕೆ ಹಾಗೆ ಅನ್ಸುತ್ತೆ ಅಂತ ನೀನು ಕೇಳಿದ್ರೆ ಅದಕ್ಕೆ ನನ್ನ ಬಳಿ ಉತ್ತರ ಇಲ್ಲ. ನಿಂಗೆ ಏನಾದ್ರೂ ಗೊತ್ತಾ? ತನಗೆ ಆದ ಅನುಭವವನ್ನು ಅವನಿಗೆ ಮನವರಿಕೆ ಮಾಡಿಕೊಟ್ಟಿದ್ದಳು ದಿಯಾ. ಹಾಂ, ನಿಂಗೆ ಗೊತ್ತಿಲ್ದೇ ಇದ್ರೆ ನಾನು ಹೇಳ್ತೀನಿ ಬಾ. ಅದನ್ನು ಗುಟ್ಟಾಗಿ ಹೇಳ್ಬೇಕು. ಬೇರೆಯವರಿಗೆ ಕೇಳೋ ಹಾಗಿಲ್ಲ. ಇಶೂ, ನಾನೇನು ನಿನ್ನಿಂದ ಮೈಲು ದೂರ ಇದ್ದೀನಾ? ಅಲ್ಲಿಂದ್ಲೇ ಹೇಳು ಕೇಳಿಸುತ್ತೆ ಎಂದು ದಿಯಾ ಹೇಳಿದಾಗ ಅವನು ಅವಳ ಕಿವಿಯತ್ತ ಬಾಗಿ, ಯಾಕೆಂದ್ರೆ ನೀನು ನನ್ನ ತುಂಬಾ ತುಂಬಾ ಲವ್ ಮಾಡ್ತಾ ಇದ್ದೀಯಾ. ಮಾತ್ರ ಅಲ್ಲ, ನಿನ್ನ ಮನಸ್ಸು ಕೂಡ ನನ್ನ ತುಂಟಾಟವನ್ನ, ನನ್ನ ಸನಿಹವನ್ನ ಬಯಸ್ತಾ ಇದೆ. ಮತ್ತೆ ಆಗ ನೀನು ನನ್ನ ಹತ್ರ ಏನು ಹೇಳಿದ್ದೆ? ಒಂದು ತಿಂಗಳು ದುಬೈಗೆ ಹೋಗಿ ಕೂತ್ಕೋತೀನಿ ಅಂತ ಅಲ್ವಾ? ಹೋಗು ನೋಡೋಣ. ಒಂದು ತಿಂಗಳಂತೆ ಒಂದು ತಿಂಗಳು. ಹೋಗಿ ಒಂದು ವಾರ ಆಗ್ಬೇಕಾದ್ರೆ ನೀನು ನನ್ನ ಹತ್ರ ಓಡಿ ಬರ್ಬೇಕು, ಹಾಗೆ ಮಾಡ್ತೀನಿ ಎಂದು ಹೇಳುತ್ತಾ ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟ ಇಶಾನ್. ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಕ್ಕು ಅವನಿಂದ ದೂರ ಸರಿಯಲು ವ್ಯರ್ಥ ಪ್ರಯತ್ನ ಮಾಡುತ್ತಲೇ ಇದ್ದಳು ದಿಯಾ. ದಿಯಾ, ಇವತ್ತು ನಿನ್ನ ನೋಡ್ತಾ ಇದ್ರೆ ನಂಗೆ ನಮ್ಮ ಫಸ್ಟ್ ನೈಟ್ ಜ್ಞಾಪಕ ಬರ್ತಾ ಇದೆ. ಈಗ್ತಾನೆ ಅರಳಿರೋ ಗುಲಾಬಿ ಹೂವಿನ ಥರ ಇದ್ದೀಯಾ ನೀನು. ಮತ್ತೆ ಈ ನಿನ್ನ ರಸ ತುಂಬಿರೋ ತುಟಿಗಳು ನಂಗೆ ವಿಶೇಷವಾದ ಆಹ್ವಾನ ಕೊಡ್ತಿರ್ಬೇಕಾದ್ರೆ ನಿನ್ನಿಂದ ದೂರ ಹೇಗೆ ಹೋಗಲಿ? ಇನ್ನೊಂದು ವಿಷಯ ಗೊತ್ತಾ ದಿಯಾ ನಿಂಗೆ ಎಂದು ಇಶಾನ್ ಪ್ರಶ್ನೆ ಮಾಡಿದಾಗ ಇಲ್ಲ, ಏನು ಎಂಬಂತೆ ಅವಳು ಅವನ ಮುಖದತ್ತ ನೋಡಲು, ಹುಡುಗೀರು ಬೇಡ ಅಂದ್ರೆ ಅದು ಬೇಕು ಅಂತ ಅರ್ಥ. ನೀನು ಈಗಾಗ್ಲೇ ಹೇಳಿದ್ಯಲ್ಲ ನಿಂಗೆ ಒಬ್ಬಳಿಗೆ ಇರೋಕೆ ಬೇಜಾರು ಅಂತ. ನಂಗೂ ಆಗ ಹಾಗೆ ಅನ್ನಿಸ್ತು. ಒಬ್ಬನೇ ಈ ರಾತ್ರಿ ಹೇಗಪ್ಪಾ ಕಳೆಯೋದು ಅಂತ. ಇವತ್ತು ನೀನು ಮನೆಗೆ ಬಂದಿದ್ದು ಮಾತ್ರ ಅಲ್ಲ, ನಂಗೆ ಮೃಷ್ಟಾನ್ನ ಭೋಜನವನ್ನ ರೆಡಿ ಮಾಡಿಟ್ಟಿದ್ದೀಯಲ್ಲ. ನಾನೀಗ ನನ್ನ ಮೃಷ್ಟಾನ್ನ ಭೋಜನ ಸವಿಯೋ ತಯಾರಿ ಮಾಡ್ತಾ ಇದ್ದೀನಿ. ಅವನ ಮನದ ಇಂಗಿತ ಅರ್ಥವಾಗುತ್ತಲೇ ಅವಳ ಮುಖ ಕೆಂಗುಲಾಬಿಯಷ್ಟೇ ಕೆಂಪೇರಿತ್ತು.
ನಾಚಿಕೆಯಿಂದ ಅವಳ ಕಣ್ಣ ರೆಪ್ಪೆಗಳು ಬಾಗಿದವು. ತಲೆ ತಗ್ಗಿಸಿ ನಿಂತವಳ ಗದ್ದವನ್ನು ತನ್ನ ತೋರು ಬೆರಳಿನಿಂದ ಮೇಲಕ್ಕೆತ್ತಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ಹೂ ಮುತ್ತನ್ನಿತ್ತ ಇಶಾನ್. ದಿಯಾ ಹಾಗೇ ಅವನ ಎದೆಗೆ ಒರಗಿಕೊಂಡಳು. ನಿನ್ನ ಆಗ ನೋಡ್ದಾಗ ಇವಳು ನಿಜವಾಗ್ಲೂ ನನ್ನ ದಿಯಾನಾ, ನನ್ನ ದಿಯಾ ಇಷ್ಟು ಚೆನ್ನಾಗಿದ್ದಾಳಾ ಅಂತ ಆಶ್ಚರ್ಯವಾಗಿತ್ತು ನಂಗೆ. Thank you ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ನನ್ನ ಮನಸ್ಸನ್ನ ಕದ್ದಿದ್ದಕ್ಕೆ. ನಾನು ಇಷ್ಟು ಹೊತ್ತು ನಿಂಗಾಗಿ ಕಾದಿದ್ದು ಸಾರ್ಥಕವಾಯಿತು ಅನ್ನಿಸ್ತಾ ಇದೆ. ಹಾಂ, ಹೇಳಿದ್ಹಾಗೆ ನಂಗೆ ತುಂಬಾ ಹಸಿವಾಗ್ತಾ ಇದೆ. ಈಗ ನನ್ನ ಹಸಿವು ಇಂಗಬೇಕೆಂದ್ರೆ ನಿನ್ನ ತಿಂದು ಹಾಕ್ಬೇಕು. ನಿನ್ನ ತಿನ್ನೋಕೆ ಎಲ್ಲಿಂದ ಶುರು ಮಾಡ್ಲಿ ಅಂತ ನೋಡ್ತಾ ಇದ್ದೀನಿ ಎಂದು ಅವಳತ್ತ ಒಲವಿನ ನೋಟ ಬೀರುತ್ತಾ ಹೇಳಿದ ಇಶಾನ್. ನನ್ನ ಈ ರೀತಿ ಅಲಂಕರಿಸಿ ಕಳುಹಿಸಿದ್ದು ಯಾರು ಅಂತ ಅಂದ್ಕೊಂಡೆ? ನಿನ್ನ ತಂಗಿ ಅಶು. ಈ ಪ್ಲಾನ್ ಎಲ್ಲ ಅವಳದೇ. ಕ್ರೆಡಿಟ್ ಏನಿದ್ರೂ ಅವಳಿಗೇ ಕೊಡು, ನಂಗಲ್ಲ ಅವನಿಗುತ್ತರಿಸಿದಳು ದಿಯಾ. ಆಯ್ತಮ್ಮ, ಕ್ರೆಡಿಟ್ ಎಲ್ಲ ಅವಳಿಗೇ ಕೊಡೋಣ. ನಾಳೆ ಅವಳು ಏನ್ ಕೇಳ್ತಾಳೋ ಅದನ್ನ ತೆಗೆಸಿಕೊಡ್ತೀನಿ. ಇನ್ನು ಹೆಚ್ಚು ಹೊತ್ತು ಕಾಯೋ ತಾಳ್ಮೆ ನಂಗಿಲ್ಲ. ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಈಗ ತೋರಿಸ್ಲೇಬೇಕು. ನನ್ನ ಪ್ರೀತಿಯ ಸವಿ ಉಂಡ ಮೇಲೆ ನೀನು ಯಾವತ್ತೂ ನನ್ನಿಂದ ದೂರ ಹೋಗೋಕೆ ಇಷ್ಟಪಡಲ್ಲ ನೋಡ್ತಾ ಇರು ಎಂದು ಹೇಳುತ್ತಾ ಇಶಾನ್ ಅವಳ ಕತ್ತಿನಲ್ಲಿ ಮುಖ ಹುದುಗಿಸಿಕೊಂಡಾಗ ಅವನ ಒರಟು ಮೀಸೆ ಗಡ್ಡ ತಾಗಿ ಅವಳಿಗೆ ಕಚಗುಳಿ ಇಟ್ಟಂತಾಯಿತು. ಇಶಾನ್ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ನಿನ್ನ ಇವತ್ತಿನ ಅಲಂಕಾರ ಯಾವುದು ವೇಸ್ಟ್ ಆಗ್ಬಾರ್ದು. ಅದಕ್ಕೆಲ್ಲ ಸರಿಯಾದ ಬಹುಮಾನ ಕೊಡ್ತಾ ಹೋಗ್ತೀನಿ ಎಂದು ಹೇಳುತ್ತಾ ಅವನು ದೀಪ ನಂದಿಸಿದ. ಅಂದು ಬೆಳದಿಂಗಳ ಮೃಷ್ಟಾನ್ನ ಭೋಜನವನ್ನು ಸವಿದಿದ್ದ ಇಶಾನ್ ಎಷ್ಟೋ ಹೊತ್ತಿನ ಬಳಿಕ ಸಂತೃಪ್ತಿಯಿಂದ ಮಲಗಿ ನಿದ್ದೆ ಮಾಡಿದ್ದ. ಅಂದಿನ ರಾತ್ರಿಯನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಅಂತಹ ಸುಮಧುರ ಸುಂದರ ರಾತ್ರಿಯಾಗಿತ್ತು ದಿಯಾ ಮತ್ತು ಇಶಾನ್ಗೆ. ಇತ್ತ ದಿನಕರ್ ಅವರ ಮನೆಯಲ್ಲಿ ದಿಶಾ ಅಂದು ಬೆಳಗ್ಗೆ ನಿದ್ದೆಯಿಂದ ಎದ್ದಾಗ ಯಾಕೋ ತಲೆ ಸುತ್ತಿದಂತಾಗಿತ್ತು. ಆದರೂ ಸಾವರಿಸಿಕೊಂಡು ವಾಶ್ ರೂಮಿಗೆ ಹೋಗಿದ್ದಳು. ಅಂದು ಬೆಳಗ್ಗೆ ನೀರು ಕುಡಿಯಲು ಹೊರಟಾಗ ವಾಕರಿಕೆ ಬಂದಂತಾಗಿತ್ತು. ಆದರೂ ನೀರು ಕುಡಿದಿದ್ದಳು. ಅವಳಿಗೆ ವಾಂತಿ ಬಂದಂತಾಗಿ ತಡೆಯಲಾಗದೆ ವಾಶ್ ಬೇಸಿನ್ನತ್ತ ಓಡಿದಳು. ಕುಡಿದದ್ದೆಲ್ಲ ವಾಂತಿಯಾಗಿತ್ತು. ತುಂಬಾ ನಿಶ್ಯಕ್ತಿ ಆದಂತಾಗಿತ್ತು. ತನಗೆ ಏಕೋ ಪಿತ್ತವಾಗಿದೆ, ಲಿಂಬೆಹಣ್ಣಿನ ರಸ ಕುಡಿಯಬೇಕು ಎಂದುಕೊಂಡಳು. ಆದರೇಕೋ ಅವಳಿಗೆ ಅಡಿಗೆಮನೆಯತ್ತ ಹೋಗಲು ಸಾಧ್ಯವಾಗದೆ ರೂಮ್ ನಲ್ಲೇ ಮಲಗಿಕೊಂಡಿದ್ದಳು. ನಿಹಾಲ್ ಅದಾಗಲೇ ಎದ್ದು ಬೆಳಗಿನ ಜಾಗಿಂಗ್ ಮುಗಿಸಿಕೊಂಡು ಬಂದಿದ್ದ. ತುಂಬಾ ಸುಸ್ತಾಗಿದ್ದರಿಂದ ದಿಶಾ ಕಣ್ಣುಮುಚ್ಚಿ ಮಲಗಿದ್ದಳು. ಅವಳಿಗೆ ಅಲ್ಲೇ ನಿದ್ದೆ ಆವರಿಸಿತ್ತು. ಜಾಗಿಂಗ್ ಮುಗಿಸಿಕೊಂಡು ಬಂದ ನಿಹಾಲ್ ಪತ್ನಿಯಿನ್ನೂ ಏಳದ್ದು ಕಂಡು, ದಿಶು ನಿಂಗಿನ್ನೂ ಬೆಳಕಾಗಿಲ್ವಾ? ಆಗಲೇ ಗಂಟೆ 8 ಆಯ್ತು. ಬರ್ತಾ ಬರ್ತಾ ನೀನು ತುಂಬಾ ಸೋಮಾರಿ ಆಗ್ತಾ ಇದ್ದೀಯಾ. ನೀನು ಇಷ್ಟು ಸೋಮಾರಿ ಅಂತ ಗೊತ್ತಿದ್ರೂ ಹೋಗಿ ಹೋಗಿ ನಿನ್ನ ಕಟ್ಟಿಕೊಂಡೆನಲ್ಲ, ನಂಗೆ ಬುದ್ಧಿ ಇಲ್ಲ. ನಿನ್ನ ಸಿಸ್ಟರ್ ದಿಯಾನ ನೋಡು, ಅವರಿಗೆ ಎಲ್ಲ ಕೆಲಸದಲ್ಲೂ ಶಿಸ್ತಿದೆ. ಸೋಮಾರಿತನ ಅನ್ನೋದು ಅವರ ಹತ್ರಾನೂ ಸುಳಿಯಲ್ಲ. ಅವರನ್ನು ನೋಡಿ ನೀನು ಕಲಿಬೇಕಾಗಿರೋದು ತುಂಬಾ ಇದೆ. ಒಂದೇ ದಿನ ಒಟ್ಟಿಗೆ ಹುಟ್ಟಿದೀರಾ, ಆದ್ರೂ ಇಬ್ಬರಲ್ಲೂ ಅಜಗಜಾಂತರ ವ್ಯತ್ಯಾಸ ಇದೆ ಎಂದು ಅವಳ ಮೇಲೆ ರೇಗಿದ. ಮೊದಲೇ ಮೈ ಸರಿ ಇಲ್ಲದ ದಿಶಾಗೆ ಈಗ ಅವನ ರೇಗಾಟ ಕೇಳಿ ಕೋಪ ಬಂದುಬಿಟ್ಟಿತ್ತು. ನೀನೂ ಅಷ್ಟೇ ನಿಹಾಲ್. ನೀನು ಮೊದಲಿನಂತೆ ನನ್ನ ಪ್ರೀತಿಸ್ತಾ ಇಲ್ಲ. ನಾನು ಏನು ಮಾಡಿದ್ರೂ ನಿಂಗೆ ತಪ್ಪಾಗಿ ಕಾಣಿಸುತ್ತೆ.
ನಂಗ್ಯಾಕೋ ಇವತ್ತು ತಲೆ ಸುತ್ತಿ ಬಂದಂತಾಯಿತು. ಅದಕ್ಕಾಗಿ ಮಲಗಿ ನಿದ್ದೆ ಮಾಡ್ಬಿಟ್ಟಿದೀನಿ. ನಿಂಗೆ ಏನಾಯ್ತು ಅಂತ ಕೇಳೋ ಪೇಷನ್ಸ್ ಕೂಡ ಇಲ್ಲ ಅವನ ಮೇಲೆ ರೇಗಿದಳು ದಿಶಾ. ಗಂಡ ಹೆಂಡತಿ ಇಬ್ಬರೂ ಒಬ್ಬರನ್ನೊಬ್ಬರು ದೂಷಿಸಿಕೊಂಡು ಜಗಳವಾಡತೊಡಗಿದರು. ನಿಹಾಲ್ ಯಾವಾಗಲೂ ದಿಶಾಳನ್ನು ದಿಯಾಳೊಂದಿಗೆ ಕಂಪೇರ್ ಮಾಡುತ್ತಿದ್ದ. ಅದು ಅವಳಿಗೆ ಇಷ್ಟವೇ ಆಗುತ್ತಿರಲಿಲ್ಲ. ನಾನು ಅವಳಾಗೋಕೆ ಸಾಧ್ಯ ಇಲ್ಲ. ಅವಳು ನಾನಾಗೋಕೆ ಸಾಧ್ಯ ಇಲ್ಲ. ಅವಳು ಅವಳ ಹಾಗೆ, ನಾನು ನನ್ನ ಹಾಗೆ ಇದ್ರೇನೆ ಚೆಂದ. ನಾವಿಬ್ರೂ 2 ವರ್ಷ ಒಬ್ಬರನ್ನೊಬ್ಬರು ಪ್ರೀತಿಸಿ ಇಷ್ಟಪಟ್ಟು ಮದುವೆಯಾದವರು. ನಿಂಗೆ ಮೊದ್ಲೇ ನನ್ನ ಬಗ್ಗೆ ಗೊತ್ತಿತ್ತಲ್ಲ, ಆಗ್ಲೇ ಬೇಡ ಅಂತ ಹೇಳ್ಬೇಕಾಗಿತ್ತು. ಈಗ ಮದುವೆ ಆದ್ಮೇಲೆ ಯಾಕೆ ನನ್ನ ನಡವಳಿಕೆಯಲ್ಲಿ ತಪ್ಪು ಕಂಡು ಹಿಡಿದು ಜಗಳ ಆಡೋಕೆ ಬರ್ತೀಯಾ ಎಂದು ನಿಹಾಲ್ನನ್ನು ರೇಗಿ ಪ್ರಶ್ನಿಸಿದ್ದಳು. ಆಗ ಅವರಿಬ್ಬರೂ ವಾರಕ್ಕೆ 3-4 ದಿನ ಮಾತ್ರ, ದಿನಕ್ಕೆ 2 ಅಥವಾ 3 ಗಂಟೆಗಳಷ್ಟು ಕಾಲ ಮಾತ್ರ ಒಟ್ಟಿಗೆ ಇರುತ್ತಿದ್ದರು. ಆದರೆ ಈಗ ಹಾಗಲ್ಲವಲ್ಲ. ಒಂದೇ ಮನೆಯಲ್ಲಿ ಒಂದೇ ರೂಮ್ನಲ್ಲಿ ಜೀವಿಸತೊಡಗಿದಾಗಲೇ ಭಿನ್ನಾಭಿಪ್ರಾಯಗಳು ಮಾತ್ರವಲ್ಲ, ಭಿನ್ನ ಅಭಿರುಚಿಗಳು ಎಲ್ಲವೂ ಗೊತ್ತಾಗಿರುವುದು. ನಿಹಾಲ್ಗೆ ಬೆಳಗ್ಗೆ ಬೇಗ ಎದ್ದು ಜಾಗಿಂಗ್ಗೆ ಹೋಗಬೇಕು. ಅಲ್ಲಿಂದ ಬಂದ ಬಳಿಕ ಅವನಿಗೆ ಪತ್ನಿ ಸ್ನಾನಕ್ಕೆ ತನ್ನ ಬಟ್ಟೆ ಬರೆಗಳನ್ನು ಜೋಡಿಸಿಡಲಿ, ನೀಟಾಗಿ ಇಸ್ತ್ರಿ ಮಾಡಿಟ್ಟ ಡ್ರೆಸ್ ಇದ್ದರೆ ತನಗೆ ಕೆಲಸ ಸುಲಭವಾಗುತ್ತದೆ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಆದರೆ ದಿಶಾಗೆ ಸೂರ್ಯ ನೆತ್ತಿಯ ಮೇಲೆ ಮೂಡಿದ ಬಳಿಕವೇ ಬೆಳಗಾಗುವುದು. ಅವರ ಮನೆಯಲ್ಲಿ ದಿಯಾ ಮತ್ತು ತಾಯಿ ಮನೆಕೆಲಸಗಳನ್ನೆಲ್ಲ ಮಾಡುತ್ತಿದ್ದುದರಿಂದ ಅವಳು ಸೋಮಾರಿಯಾಗಿಯೇ ಬೆಳೆದಿದ್ದಳು. ನಿಹಾಲ್ ಮನೆಯವರು ಇವರಷ್ಟು ಶ್ರೀಮಂತರಾಗಿರಲಿಲ್ಲ. ಇವರ ಮನೆಯಲ್ಲಿರುವಂತೆ ಕೆಲಸ ಮಾಡಲು ಕೆಲಸದವರಿರಲಿಲ್ಲ. ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳಬೇಕಾಗಿತ್ತು. ಅದು ದಿಶಾಗೂ ಇರಿಸುಮುರುಸು ಉಂಟು ಮಾಡುತ್ತಿತ್ತು. ತಮ್ಮ ಮನೆಯಲ್ಲಿ ಹೇಗೋ ಕಷ್ಟಪಟ್ಟು ನಿಧಾನವಾಗಿ ಎದ್ದು ಕೆಲಸ ಮಾಡುತ್ತಿದ್ದಳು. ಆದರೆ ಇದು ದೊಡ್ಡಪ್ಪನ ಮನೆ. ಆರಾಮವಾಗಿ ಮಲಗಿ ನಿದ್ದೆ ಮಾಡುತ್ತಿದ್ದಾಳೆ ಎನಿಸಿತು ನಿಹಾಲ್ಗೆ. ಆದ್ದರಿಂದ ಇಂದು ಅವನು ರೇಗಿದ್ದ. ಮದುವೆಯ ಮೊದಲು ಅವರಿಬ್ಬರೂ ಒಟ್ಟಿಗೆ ಓಡಾಡುವಾಗ ಆಗೆಲ್ಲ ಅವನಿಗೂ ಏನೂ ಅನ್ನಿಸುತ್ತಲೇ ಇರಲಿಲ್ಲ. ಆದರೆ ಈಗ ಅದೇ ದೊಡ್ಡ ತಪ್ಪಾಗಿ ಸಮಸ್ಯೆಯಾಗಿ ಕಾಣಿಸುತ್ತಿತ್ತು. ರೂಮ್ನಲ್ಲಿ ಮಗಳು ಮತ್ತು ಅಳಿಯ ಇಬ್ಬರೂ ಪರಸ್ಪರ ಕಿತ್ತಾಡುವುದನ್ನು ಕಂಡು ಅಸಮಾಧಾನದಿಂದ ತಲೆ ತಲೆ ಚಚ್ಚಿಕೊಂಡರು ಅವಳ ತಾಯಿ ಶರಾವತಿ. ಆದರೆ ಗಂಡ ಹೆಂಡತಿಯ ಮಧ್ಯೆ ತಾವು ಪ್ರವೇಶಿಸುವುದು ತಪ್ಪು ಎಂದು ಶರಾವತಿಯವರಿಗೆ ಗೊತ್ತಿತ್ತಲ್ಲ, ಅವರು ಮಕ್ಕಳನ್ನು ಪ್ರಶ್ನಿಸಲು ಹೋಗಲಿಲ್ಲ. ತಮ್ಮ ಪಾಡಿಗೆ ತಾವಿದ್ದರು. ನಿಂಗೆ ತಲೆ ಸುತ್ತಿ ಬಂತು ಅಂತ ಹೇಳ್ತಾ ಇದ್ದೀಯಲ್ಲ, ನಿದ್ದೆ ಸರಿಯಾಗಿ ಆಗದೆ ಇದ್ರೆ ಇನ್ನೇನಾಗುತ್ತೆ? ರಾತ್ರಿ ಅದ್ಯಾವುದೋ ಫಿಲಂ ನೋಡ್ಕೊಂಡು ಎಷ್ಟೆಷ್ಟೋ ಹೊತ್ತಿಗೆ ಮಲಗ್ತೀಯ. ನಾನು ಬೇಡ ಅಂದ್ರೆ ನೀನೆಲ್ಲಿ ಕೇಳ್ತೀಯ? ಅವಳ ಈ ಪರಿಸ್ಥಿತಿಗೆ ಅದೇ ಕಾರಣ ಎಂದು ಹೇಳಿದ ನಿಹಾಲ್. ಮತ್ತೆ ಮಲಗಿ ನಿದ್ದೆಯಿಂದ ಎದ್ದಾಗ ಅವಳಿಗೆ ತಲೆಸುತ್ತು ಇರಲಿಲ್ಲ. ಈಗ ನಿಹಾಲ್ ಹೇಳಿದ್ದೇ ಸತ್ಯ ಇರಬಹುದು ಎನಿಸಿತು ದಿಶಾಗೆ. ನಿಹಾಲ್, ನೀನು ಈಗ ದಿಯಾನ ನೆನಪು ಮಾಡಿದ್ದು ಒಳ್ಳೆಯದೇ ಆಯಿತು. ಅವಳು ಹನಿಮೂನ್ ಮುಗಿಸ್ಕೊಂಡು ಬರುವಾಗ ತಂದಿರೋ ಲಗೇಜನ್ನು ಇನ್ನೂ ಅನ್ಪ್ಯಾಕ್ ಮಾಡಿಲ್ಲ ಅನ್ಸುತ್ತೆ. ನಾನು ಈಗಲೇ ಹೋಗಿ ಅವಳು ಏನೇನು ತಂದಿದ್ದಾಳೆ, ಅದರಲ್ಲಿ ನಂಗಿಷ್ಟವಾಗಿರುವುದು ಏನೇನಿದೆ ಅದನ್ನ ತಗೊಂಡು ಬರಬೇಕು. ಇರು, ಅವಳಿಗೆ ಕಾಲ್ ಮಾಡಿ ಮನೆಯಲ್ಲೇ ಇದ್ದಾಳಾ ಅಂತ ಕೇಳ್ತೀನಿ. ಅವಳು ಮನೆಯಲ್ಲಿ ಸಿಗ್ತಾಳೆ ಅಂದ್ರೆ ನಾನು ಈಗಲೇ ಹೊರಟು ಹೋಗಬೇಕು ಎಂದು ಗಡಬಡಿಸಿ ಎದ್ದು ವಾಶ್ರೂಮ್ನತ್ತ ಹೋದಾಗ ನಿಹಾಲ್ ಅವಳು ಹೋದ ದಾರಿಯನ್ನೇ ನೋಡುತ್ತಾ ಕುಳಿತಿದ್ದ. ವಾಶ್ರೂಮ್ನಿಂದ ಬಂದ ದಿಶಾ ದಿಯಾಗೆ ಕರೆ ಮಾಡಿದ್ದಾಳೆ. ಅವಳು ಹಿಂದಿನ ದಿನ ಸೆಲ್ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡವಳು ಇನ್ನೂ ಆನ್ ಮಾಡಿರಲಿಲ್ಲ. ಆದ್ದರಿಂದ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ತಕ್ಷಣವೇ ಅವಳು ಇಶಾನ್ಗೆ ಕರೆ ಮಾಡಿದ್ದಳು. ಇನ್ನು ನಿದ್ದೆಯ ಅಮಲಿನಲ್ಲಿದ್ದ ಇಶಾನ್, ಯಾರಪ್ಪಾ ಇದು ಬೆಳಗ್ಗೆ ಬೆಳಗ್ಗೆ ತೊಂದರೆ ಕೊಡ್ತಾ ಇರುವವರು ಎಂದು ಗೊಣಗುತ್ತಲೇ ತನ್ನ ಸೆಲ್ ಫೋನ್ ನೋಡಿದಾಗ ದಿಶಾ ಕರೆ ಮಾಡುತ್ತಿದ್ದಳು. ಲೇಟಾಗಿ ಮಲಗಿ ನಿದ್ದೆ ಮಾಡಿದ್ದರಿಂದ ದಿಯಾ ಇನ್ನೂ ಒಳ್ಳೆಯ ಸಕ್ಕರೆ ನಿದ್ದೆಯಲ್ಲಿದ್ದಳು. ಅವಳಿಗೆ ಎಚ್ಚರವಾಗದಂತೆ ತಕ್ಷಣವೇ ಕರೆ ಸ್ವೀಕರಿಸಿದ್ದ ಇಶಾನ್, ಹಲೋ ಭಾವ, ಸಾರಿ ಫಾರ್ the disturb. ನಿಮ್ಮ ಹೆಂಡ್ತಿಯ ಸೆಲ್ ಫೋನ್ ಆಫ್ ಆಗಿದೆ. ಆದ್ರಿಂದ ನಿಮಗೆ ತೊಂದರೆ ಕೊಡಬೇಕಾಗಿ ಬಂತು. ಎಲ್ಲಿದ್ದಾಳೆ ಅವಳು ಎಂದು ಕ್ಷಮೆಯಾಚಿಸುತ್ತಲೇ ಅವನ ಬಳಿ ಕೇಳಿದಾಗ, ವೆರಿ ಗುಡ್ ಮಾರ್ನಿಂಗ್ ದಿಶಾ, ಅವಳಿನ್ನೂ ಎದ್ದಿಲ್ಲ, ನಿದ್ದೆ ಮಾಡ್ತಾ ಇದ್ದಾಳೆ ಎಂದು ಹೇಳಿದಾಗ ದಿಶಾಗೆ ಅತ್ಯಾಶ್ಚರ್ಯವಾಗಿತ್ತು. ಭಾವ, ಅವಳಿನ್ನೂ ಎದ್ದಿಲ್ವಾ ಅಂದ್ರೆ ಸೂರ್ಯ ಇವತ್ತು ಪೂರ್ವದಲ್ಲಲ್ಲ ಪಶ್ಚಿಮದಲ್ಲಿ ಉದಯಿಸಿದ್ದಾನೆ ಅನ್ಸುತ್ತೆ ಎಂದು ಹೇಳಿ ನಕ್ಕಳು. ಮೆಲುದನಿಯಲ್ಲಿ ಇಶಾನ್ ಮಾತಾಡುತ್ತಿದ್ದರೂ ದಿಯಾಗೆ ಎಚ್ಚರವಾಗಿತ್ತು. ಬೆಳಗ್ಗೆ ಅವಳು ಕಣ್ಣು ಬಿಟ್ಟಾಗ.
ವೀಕ್ಷಕರೇ, ನಾಳೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಒಂದೇ ಕತೆ ಹಾಕೋಕ್ಕಾಗೋದು. ಯಾವ ಕತೆ ಹಾಕಲಿ? ಕಮೆಂಟ್ ಮಾಡಿ ತಿಳಿಸಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.